ಬಿ ಪಿ ಎಲ್ ಮತ್ತೆ ಅಂತ್ಯೋದಯ ಕಾರ್ಡ್ ಇದ್ದಂತವ್ರಿಗೆ ಒಂದು ಗುಡ್ ನ್ಯೂಸ್. ಅದೇನಪ್ಪಾ ಅಂದ್ರೆ, ಏನಿದು ಒಂದು indira ahara kit. ಈ ಒಂದು ಕಿಟ್ ನಲ್ಲಿ ಏನೇನೆಲ್ಲ ವಸ್ತುಗಳಿರ್ತವೆ, ಯಾರಿಗೆ ಈ ಒಂದು ಕಿಟ್ ಸಿಗುತ್ತೆ, ಸೊ ಪ್ರತಿ ತಿಂಗಳು ಸಿಗುತ್ತಾ ಇಲ್ವಾ ಅನ್ನೋದನ್ನ ಈ ಒಂದು ವರದಿಯಲ್ಲಿ ನಾವು ನೋಡ್ಕೊಂಡ್ ಬರೋಣ. ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ಬಿ ಪಿ ಎಲ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಉಚಿತವಾಗಿ ಒಂದು ಪಡಿತರವನ್ನ ಕೊಡ್ತಾ ಇರ್ತಕ್ಕಂಥದ್ದು, ಅಂತ್ಯೋದಯ ಕಾರ್ಡ್ ಹೊಂದಿರತಕ್ಕಂಥವ್ರಿಗೂ ಸಹ ಉಚಿತವಾಗಿ ಪಡಿತರವನ್ನ ಪ್ರತಿ ತಿಂಗಳು ಕೊಡ್ತಾ ಇರ್ತಕ್ಕಂಥದ್ದು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಒಂದು ಹೊಸ ಯೋಜನೆಯನ್ನ ಜಾರಿಗೆ ತರ್ತಾ ಇರ್ತಕ್ಕಂಥದ್ದು. ಅದೇನಪ್ಪಾ ಅಂದ್ರೆ indira kit ಅನ್ನೋ ಒಂದು ಹೊಸ ಯೋಜನೆ ಅಂತಾನೆ ನಾವು ಕರೆಯಬಹುದು. ಸೊ ಈ ಒಂದು ಕಿಟ್ ನಲ್ಲಿ ಮನೆಗೆ, ಪ್ರತಿ ಮನೆಗೆ ಬೇಕಾಗಿರ್ತಕ್ಕಂಥ ಆ ಪ್ರತಿನಿತ್ಯ ಬಳಕೆ ಆಗುವಂತ ಕೆಲವೊಂದಿಷ್ಟು ವಸ್ತುಗಳನ್ನ ಪರಿಚಯ ಮಾಡ್ಕೊಡ್ತಾ ಇರ್ತಕ್ಕಂಥದ್ದು. ಅದು ಒಂದು ಕಿಟ್ ಮುಖಾಂತರ ಪ್ರತಿ ತಿಂಗಳು ಏನು ನೀವು ಪಡಿತರನ ಪಡ್ಕೊಳ್ತೀರಾ, ರೇಷನ್ ಎಲ್ಲಿ ತಗೊಳ್ತೀರಾ, ಅದ್ರ ಮುಖೇನ ನಿಮ್ಗೆ ಬಿ ಪಿ ಎಲ್ ಮತ್ತೆ ಅಂತ್ಯೋದಯ ಕಾರ್ಡ್ ಇರ್ತದ ಯಾರಿಗಿದೆ ಅಂತವ್ರಿಗೆ ಕೊಡುವಂತ ಒಂದು ಪ್ರಕ್ರಿಯೆಯನ್ನ ಜಾರಿಗೆ ತರ್ತಾ ಇರ್ತಕ್ಕಂಥದ್ದು. ಪ್ರಾಯೋಗಿಕ ಹಂತದಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಮುಂದಿನ ತಿಂಗಳಿಂದ ಆರಂಭ ಆಗುತ್ತೆ. ಸೊ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ರಾಜ್ಯದ ಎಲ್ಲಾ ಜಿಲ್ಲೆಗಳು ಸಹ ಇದು ಒಂದು ಸ್ಪ್ರೆಡ್ ಆಗುತ್ತೆ ಅಂತ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಹಾಗಾದ್ರೆ ಈ ಒಂದು ಕಿಟ್ ಅಲ್ಲಿ ಏನೇನೆಲ್ಲ ಒಂದು ಆ ವಸ್ತುಗಳು ಇರ್ತವೆ ಅನ್ನೋದನ್ನ ನಾವು ಫಸ್ಟ್ ಆಫ್ ಆಲ್ ನೋಡ್ಕೊಂಡ್ ಬರೋದಾದ್ರೆ ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ಈ ಒಂದು ಕಿಟ್ ನಲ್ಲಿ ಅಕ್ಕಿ ಇರುತ್ತೆ, ಐದ್ ಕೆಜಿ ವರೆಗೂ ಅಕ್ಕಿಯನ್ನ ಕೊಟ್ಟಿರ್ತಾರೆ. ಮತ್ತೆ ಬೇಳೆ ಕಾಳುಗಳು ಅಥವಾ ಬೇಳೆ ಒಂದು ಕೆಜಿ ಇರುತ್ತೆ, ಉಪ್ಪು ಇರ್ಬೋದು ಒಂದು ಪ್ಯಾಕೆಟ್, ಸಕ್ಕರೆ ಒಂದ್ ಕೆಜಿ ಇರ್ಬೋದು ಅಥವಾ ಬೆಲ್ಲ ಒಂದ್ ಕೆಜಿ ಇರ್ಬೋದು, ಮತ್ತೆ ಟೀ ಪುಡಿ ಮತ್ತೆ ಕಾಫಿ ಪುಡಿ ಇರ್ಬೋದು, ಮತ್ತೆ ಸಾಂಬಾರ್ ಸಾಂಬಾರ್ ಅಥವಾ ಮಸಾಲೆ ಪುಡಿಗಳು ಸಹ ಒಂದಷ್ಟು ಪ್ಯಾಕೆಟ್ಗಳು ಇರ್ಬೋದು. ಅದರ ಜೊತೆಗೆ ಆ ಡಿಟರ್ಜೆಂಟ್ ಸೋಪ್ಗಳು ಸಹ ಇದರಲ್ಲಿ ಇರಬಹುದು. ಇವೆಲ್ಲ ಸೇರಿ ಒಂದು ಕಿಟ್ ರೂಪದಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಅಥವಾ ನಿಮ್ಮ ಊರಲ್ಲಿ ಎಲ್ಲಿ ನೀವು ಪಡಿತರವನ್ನ ಪಡ್ಕೊಳ್ತೀರಾ ಅಲ್ಲಿಗೆ ತಲುಪಿಸಲಾಗುತ್ತೆ. ಅಲ್ಲಿ ನೀವು ನಿಮ್ಮ ಬಿ ಪಿ ಎಲ್ ಕಾರ್ಡ್ ಅಥವಾ ಅಂತ್ಯೋದಯ ಕಾರ್ಡ್ ಅನ್ನ ತೋರಿಸಿ ನೀವು ಈ ಒಂದು ಕಿಟ್ಗಳನ್ನ ಪಡ್ಕೊಳ್ಬೋದಾಗುತ್ತೆ. ಇನ್ನು ಈ ಒಂದು ಪ್ರಕ್ರಿಯೆ ಯಾವ ತರ ನಡೆಯುತ್ತೆ ಅನ್ನೋದಾದ್ರೆ ನಿಮ್ಗೆ ಗೊತ್ತಿರ್ಬೋದು, ಬಿ ಪಿ ಎಲ್ ಹೊಂದಿರತಕ್ಕಂತ, ಅಂತ್ಯೋದಯ ಕಾರ್ಡ್ ಹೊಂದಿರತಕ್ಕಂಥ ಪ್ರತಿಯೊಬ್ಬರಿಗೂ ಈ ಒಂದು ಕಿಟ್ ಸಿಗ್ತಾ ಇರ್ತಕ್ಕಂಥದ್ದು ಮುಂದಿನ ತಿಂಗಳಿಂದ, ಅಂದ್ರೆ ನವೆಂಬರ್ ಒಂದರಿಂದ ಈ ಒಂದು ಕಿಟ್ಗಳು ಸಿಗುವಂತ ಚಾನ್ಸಸ್ ಇರ್ತಕ್ಕಂಥದ್ದು. ಪ್ರಾಯೋಗಿಕವಾಗಿ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಈ ಒಂದು ಪ್ರಕ್ರಿಯೆ ಆರಂಭ ಆಗುತ್ತೆ. ಈ ಯೋಜನೆಯ ಪ್ರಮುಖ ಉದ್ದೇಶ ಏನು ಅಂತ ಬಂದಾಗ, ಆಹಾರ ಸಚಿವರು ಕೆಲವೊಂದಿಷ್ಟು ಹೇಳಿಕೆಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಮಹಿಳೆಯರಿಗೆ ಆರ್ಥಿಕವಾಗಿ, ಆ ಒಂದು ಕುಟುಂಬಕ್ಕೆ ಆರ್ಥಿಕ ಸಹಾಯ ಆಗುತ್ತೆ, ಮಹಿಳಾ ಮತ್ತೆ ಮಕ್ಕಳ ಒಂದು ಆರೈಕೆಗೆ ಆ ಸಂಬಂಧಪಟ್ಟಂತೆ, ಮತ್ತೆ ಪಾರದರ್ಶಕವಾಗಿ ವಿತರಣೆಯನ್ನ ಮಾಡಲಾಗುತ್ತೆ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು. ಪೌಷ್ಟಿಕ ಆಹಾರವನ್ನ ಕೊಡುವಂತಹ ಬಹುಮುಖ್ಯವಾದಂತಹ ಉದ್ದೇಶ ಅಂತ ಅವರು ತಿಳಿಸಿರ್ತಕ್ಕಂಥದ್ದು. ಸ್ನೇಹಿತರೆ, ಹಬ್ಬಕ್ಕೂ ಮೊದಲು ಅಥವಾ ಆ ನಾನು ಆಗ್ಲೇ ಹೇಳಿದೆ ನಿಮ್ಗೆ, ಜನವರಿಗಿಂತ ಮುಂಚೆ ನವೆಂಬರ್ ಆ ಒಂದು ತಿಂಗಳಲ್ಲಿ ಪ್ರಾಯೋಗಿಕವಾಗಿ ಜಾರಿಗೆ ಬರುವಂತಹ ನಿರೀಕ್ಷೆಗಳಿರ್ತಕ್ಕಂಥದ್ದು. ಸೊ ಈ ಒಂದು ಕಿಟ್ಟು ಇತ್ತೀಚೆಗೆ ನಿಮ್ಗೆ ಗೊತ್ತಿರಬಹುದು, ಫೇಕ್ ನ್ಯೂಸ್ಗಳೆಲ್ಲ ಹರಿದಾಡ್ತಾ ಇರ್ತಕ್ಕಂಥದ್ದು, ಅದಕ್ಕೆ ಸಂಬಂಧಪಟ್ಟಂತೆ ಅವರು ತೆರೆ ಎಳೆದಿದ್ದಾರೆ. ಸೊ ಇನ್ನು ಈ ಒಂದು ಕಿಟ್ಗೆ ಸಂಬಂಧಪಟ್ಟಂತೆ ಈ ನಿಮ್ಮ ಪ್ರಕಾರ ಈ ಒಂದು ಕಿಟ್ ಕೊಡ್ತಾ ಇರ್ತಕ್ಕಂಥದ್ದು ಸರ್ಕಾರದ ಈ ಒಂದು ನಿಲುವು ಸರಿ ಇದೆಯಾ ಇಲ್ವಾ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದಷ್ಟು ಅಪ್ಡೇಟ್ಸ್. ಎಲ್ರಿಗೂ ನಮಸ್ಕಾರ.